ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ನಾನು ಇವತ್ತು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ಪಾಲಕ್ ತೊಳೆದು ಇಟ್ಕೊಂಡಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪನ್ನೀರ್ ತೊಗೊಂಡು ಬಂದಿದ್ದೀನಿ 200 ಗ್ರಾಮು.
ಸರಿ, ನಾನು ನೀವು ಫೋನ್ ಪೇ ಮಾಡ್ಬೇಡ ಸಾಕು.
ಇವತ್ತು ಪಾಲಕ್ ಪನ್ನೀರ್ ಮಾಡೋಣ.
ನನ್ನ ಅಕೌಂಟಲ್ಲಿ ದುಡ್ಡಿಲ್ಲ ಅಣ್ಣ, ಎಲ್ಲಾರು ನೋಡ್ಬಿಟ್ಟು ಪಾರ್ಕಿಂಗ್ ಹೇಳ್ತೀನಿ.
ಗ್ಯಾಸ್ ಹಚ್ಚಿದ್ದೀನಿ, ಕಾಯಿಲಿ.
ಸರಿ ಅಣ್ಣ, ಆಯ್ತು. ತಿನ್ನ ಅನ್ನ ಅಂದ್ರೆ ಎರಡೇ ಜಾಗ. ಒಂದು ಲೈಫ್ ಲಾಂಗ್ ಅನ್ನ ಅನ್ನ ತಿಂಡಿ.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಮಗಳನ್ನ ತಪ್ಪು ಏನು ಗೊತ್ತಾನ? ನಿನ್ನ ಹತ್ರ ಓಪನ್ ಆಗಿರ್ತೀನಿ ನೋಡಿ ಸ್ವಾಮಿ, ಒಂದೇ ಜಾಗ ಆದರೆ ಹೋಗಿ ಬರ್ತೀನಿ. 16 ಜಾಗ ಇದ್ರೆ ನಾನು ಹೋಗೋಕ್ಕಾಗಲ್ಲ.
ನಾನು ಒಂದು ಕಟ್ ಪಾಲಕ್ ಸೊಪ್ಪು ತಗೊಂಡು ದೊಡ್ಡದು.
ಇಷ್ಟ ಇದ್ರೆ ಕಳ್ಸು, ಕಷ್ಟ ಆದರೆ ಗಾಡಿ ಮನೆ ಬಾಗಿಲು ತಂದ್ಕೊಡ್ತೀನಿ ಅಂತ ನಿದ್ದೆ ಗಂಟೆ ಬರಬಾರ್ದು. ಯಾಕೆ ನಾನು ನಿದ್ದೆ ಮಾಡಬೇಕು. ಈ ಥರ ಅವರ್ ಐತೆ. ನೀನು ಹಿಂಗೆ ಇಷ್ಟ ಇದ್ರೆ ಬಾ.
ನೋಡಿ, ಬೇಯ್ತು. 5 ನಿಮಿಷ ಆಯಿತು. ಪಾಲಕ್ ಬೇಯ್ಕೊಳ್ಳೋದು ಬೇಗ ಬೇಯುತ್ತೆ.
ಅಣ್ಣ, ಈಗ ನಾನು ಟೂರಿಸ್ಟ್
ಸುಮ್ಮನೆ ಮನೆ ಒಳಗಡೆ ಏನು ವಿಡಿಯೋ ಮಾಡೋಕ್ಕೂ ಬಿಡಲ್ಲ ಜನ.
ಹೋಟ್ಲು ಕೊಡ್ತೀನಿ ಅಲ್ವಾ, ಊಟ ಕೊಟ್ಟು 150 ರೂಪಾಯಿ ಕಮಿಷನು. ಹಾಂ, ಕಾರಲ್ಲಿ ಹೋದ್ರೆ 100 ರೂಪಾಯಿ. ಎಷ್ಟು? ಮೈಸೂರು ಪ್ಯಾಲೇಸ್ ಹತ್ರ ಅಲ್ಲಿ 100 ರೂಪಾಯಿ. ಅಲ್ಲಿಂದ Non veg veg.
ಬೆಂದೋಯ್ತು. ನೋಡಿ, ಆಗಿದೆ. ಈಗ ತೆಗೆದ್ಬಿಡೋಣ. ಸ್ಟವ್ನ ಆಫ್ ಮಾಡೋಣ. ತಣ್ಣೀರೊಳಗಡೆ ಹಾಕ್ತಾಯಿದ್ದೀನಿ. ಈಗ ಬಾಣಲಿ ಇಟ್ಟಿದ್ದೀನಿ, ಬಾಣಲಿ ಕಾದಿದೆ. ಈಗ ಸ್ವಲ್ಪ ತುಪ್ಪ ಹಾಕೊಳ್ಳೋಣ, ಸ್ವಲ್ಪ, ಜಾಸ್ತಿ ಬೇಡ. ಈಗ ಇದನ್ನ ಲೈಟಾಗಿ ಪನ್ನೀರನ್ನ ರೋಸ್ಟ್ ಮಾಡ್ಕೊಳ್ಳೋಣ, ಸಿಂಪಲ್ಲಾಗಿ, ಜಾಸ್ತಿ ಬೇಡ.
ಸ್ವಲ್ಪ ಕೆಂಪಗಾಗಬೇಕದು. ಸ್ಲೋವಲ್ಲೇ ಮಾಡ್ಕೋಬೇಕು ಇದನ್ನ. ತುಂಬ ತಣ್ಣಗಾಗಿದೆ, ರುಬ್ಕೊಬರೋಣ. ರುಬ್ಕೊ ಬಂದಿದ್ದೀನಿ. ಈಗ ಒಗ್ಗರಣೆಗೆ ಹಾಕೋಣ. ಒಲೆ ಹಚ್ಕೊಂಡೆ, ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಕಾಯಲಿ. ಒಂಚೂರು ತುಪ್ಪ, ಒಂದು ಅರ್ಧ ಸ್ಪೂನಷ್ಟು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಒಂದು ಚಕ್ಕೆ, ಲವಂಗ ಒಂದೆರಡು, ಒಂದಷ್ಟು ಸೋಂಕಾಳು, ಒಂದು ಬಾತೆಲೆ, ಎರಡು ಏಲಕ್ಕಿಕಾಯಿ, 4 ಕಾಳು ಮೆಣಸು. ಕಾಳು ಮೆಣಸು ಹಾಕಿದ್ರೆ ಒಳ್ಳೆಯದು. ಕೊತ್ತಂಬರಿ ಬೆಂತೆ. ಈಗ ಇದಕ್ಕೆ ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ. ಇದಕ್ಕೀಗ ಸ್ವಲ್ಪ ಟೊಮೊಟೊ, ಎಲ್ಲ ಚೆನ್ನಾಗಿ ಡ್ರೈ ಆಗಲಿ. ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು. ಜೀರಿಗೆ ಪೌಡ್ರು ಅರ್ಧ ಸ್ಪೂನು. ಸ್ವಲ್ಪ ಚಿಲ್ಲಿ ಪೌಡ್ರು. ನೋಡಿ, ಈ ಥರ ಚೆನ್ನಾಗಿ ಎಣ್ಣೆ ಬಿಡುವಂಗೆ ಇದರಲ್ಲೇ ಬೇಯಿಸ್ಕೋಬೇಕು. ಈಗ ನಾವು ಹೋಟ್ಲಲ್ಲಿ ಹೋಗಿ ಸುಮ್ಮನೆ ದುಡ್ಡು ಕೊಟ್ಟು ಮಾಡ್ಕೊಂಡು ತಿನ್ನೋದಕ್ಕಿಂತ ಅಷ್ಟಷ್ಟು ದುಡ್ಡು ಇದು ಇಲ್ಲೇ ಮಾಡ್ಕೋಬೋದಲ್ಲ ಮನೇಲೇ. ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ಹೀಗೆ ಇಟ್ಕೊಂಡು ನೋಡಿ, ಎಲ್ಲ ಎಣ್ಣೆ ಬಿಡ್ತಾ ಇದೆ. ಚೆನ್ನಾಗಿ ಬೆಂದಿದೆ ಖಾರ ಅಂತ.
ಅಲ್ಲ. ಹಲೋ. ಯಾರು? ಅಲ್ಲ, ಯಾವಾಗ? ಏನಾಯ್ತು? ನಾಳೆ ಬೆಳಿಗ್ಗೆ ಗೊತ್ತಲ್ಲ, ಅದನ್ನ ಡಿಸೈಡ್ ಮಾಡಿ ಹೇಳೆ. ನನಗೆ ಅದೇ ಪುಕ ಪುಕ ಅಂತ ಇರೋದು.
ಸ್ವಲ್ಪ ಉಪ್ಪು.
ನೀನು ಅದನ್ನು ಪುಕ ಪುಕ ಅಂತ ನೀನು ಕ್ಯಾನ್ಸಲ್ ಮಾಡ್ಕೋ. ನಮ್ಮ ಅಮ್ಮ ನಿನಗೆ ಆರಿಸ್ಬೇಕು, ಕರ್ಕೊಬಿಡ್ತೀನಿ. ಹಲೋ.
ಈಗ ಪನ್ನೀರ್ ಹಾಕೋಣ.
ಬತ್ತಪ್ಪ.
ಪನ್ನೀರ್ ಹಾಕಿ.
ಬತ್ತ ನಿಮ್ಮ ಅತ್ತೆ ನಂಬರು? ಯಾಕೆ ಡಬಲ್ ಸಿಕ್ಸ್ ಆಗೈತಲ್ಲ? ನಿಮ್ಮ ಅತ್ತೆ ನಂಬರ್ ಬಂದೈತೆ ನೋಡು, ಮಮತಾ ಅಂತ ಕೊಡ್ತಿದ್ದೀನಿ. ಅಂತ ಬಂದಿರೋದು.
ಪಾಲಕ್ ಪನ್ನೀರ್ ರೆಡಿ.
ನನಗೆ ಎಷ್ಟು ಹುಟ್ಟಿದ.
ಹೆಸರು ಇಟ್ಟಿರೋದು ಮಾತ್ರ ಮಣಿಕಂಠ.
ಉಪ್ಪು ಸಪ್ಪೆ ನೋಡೋಣ.
ಎತ್ತಿರ್ತಾರಮ್ಮ.
ಕರೆಕ್ಟ್ ಇದೆ.
ಅವಾಗ ಮಾತ್ರ ಮಣಿಕಂಠ.
ಮುಗೀತು ಪಾಲಕ್ ಪನ್ನೀರು. ನಾವು ಹೋಟ್ಲಲ್ಲಿ ಹೋಗಿ ಅಷ್ಟಷ್ಟು ದುಡ್ಡು ಕೊಟ್ಬಿಟ್ಟು ಪನ್ನೀರ್ ತಿಂತೀವಲ್ವ, ಸಿಂಪಲ್ಲಾಗಿ ನಮ್ಮ ಮನೆಗಳಲ್ಲೇ ನಾವು ಮಾಡ್ಕೋಬೋದು. ಹೀಗೆ ತುಂಬ ಚೆನ್ನಾಗೂ ಇರ್ತದೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಹೊರಗಡೆ ತಿನ್ನೋದಕ್ಕಿಂತ ಮನೇಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೇನು ಚೆನ್ನಾಗಿದೆ ಅನ್ನೋದು ಗೊತ್ತಾಗ್ತಾಯಿದೆ, ವಾಸನೆಯಲ್ಲೇ ಗೊತ್ತಾಗುತ್ತೆ, ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ. ಬೇಯಬೇಕಾದ್ರೆ ಆ ಸ್ಮೆಲ್ಗಳಲ್ಲಿ ಉಪ್ಪು ಖಾರ ಎಲ್ಲ ಗೊತ್ತಾಗುತ್ತೆ. ಉಪ್ಪು ಕರೆಕ್ಟಾಗಿತ್ತು, ಖಾರ ಕರೆಕ್ಟಾಗಿತ್ತು ಅಂದರೆ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ಉಪ್ಪು ಆಗಲಿ ಬೇರೆ ಏನಾದರೂ ಒಂದು ಕಮ್ಮಿ ಆದರೆ ಸ್ಮೆಲ್ ಬರೋಲ್ಲ, ಹಾಗೆ ಚೆನ್ನಾಗೂ ಇರೋಲ್ಲ. ಹಾಗೆ ನಾವು ಮಾಡ್ತಿರ್ಬೇಕಾದ್ರೇ ಗೊತ್ತಾಗುತ್ತೆ. ನೋಡಿ, ಪಾಲಕ್ ಪನ್ನೀರು ರೆಡಿಯಾಗಿದೆ. ಪನ್ನೀರ್ ಮಸಾಲ, ಪಾಲಕ್ ಪನ್ನೀರು ಆಗ್ಬೋದು, ಪನ್ನೀರ್ ಮಸಾಲಾನೂ ಆಗ್ಬೋದು. ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದು ಹಾಫ್ ಆನ್ ಅವರಲ್ಲಿ ಎಲ್ಲ ಇದ್ದರೆ, ಎಲ್ಲ ಐಟಮ್ ಇದ್ದರೆ. ಒಂದಿತ್ತು ಒಂದಿಲ್ಲ ಅಂದರೆ ಸ್ವಲ್ಪ ಕಷ್ಟ. ಆದ್ದರಿಂದ ಇವತ್ತು ಮಾಡ್ಕೊಂಡಿದ್ದೀನಿ ಪಾಲಕ್ ಪನ್ನೀರು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.